ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ bjp ಪಕ್ಷದಿಂದ ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ ಎಂದು bjp ಜಿಲ್ಲಾ ಖಜಾಂಚಿ ಸಿದ್ಧಗಂಗಾ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಎಸ್ ಪರಮೇಶ್ ಹೇಳಿದ್ದಾರೆ. ಗುಬ್ಬಿ ತಾಲೂಕಿನ ಹಾಗಲ್ವಾಡಿ ಹೋಬಳಿಯ ಹೊಸಕೆರೆ ಗ್ರಾಮದಲ್ಲಿ ಆಯೋಜಿಸಿದ್ದ ಉಚಿತ ಆರೋಗ್ಯ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದಲ್ಲಿ ವಿದ್ಯಾಭ್ಯಾಸ ಮಾಡಿ ಸುಮಾರು 40 ವರ್ಷಗಳ ಕಾಲದಿಂದಲೂ bjp ಪಕ್ಷಕ್ಕೆ ನಿಷ್ಠೆಯಿಂದ ದುಡಿಯುತ್ತಿದ್ದೇನೆ. ಕಳೆದ 5 ವರ್ಷಗಳಿಂದ ಭಾಜಪ ಜಿಲ್ಲಾ ಖಜಾಂಚಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ವೃತ್ತಿಯಲ್ಲಿ ವೈದ್ಯನಾಗಿದ್ದು ಅನೇಕ ಸಮಾಜ ಸೇವೆಯಲ್ಲಿ ತೊಡಗಿದ್ದು bjp ಮತ್ತು jds ಮೈತ್ರಿಯಿಂದಾಗಿ ಒಂದು ಹೊಸ ಅಲೆ ಪ್ರಾರಂಭವಾಗಿದೆ. ಹಾಗಾಗಿ ಈ ಬಾರಿ ಲೋಕಸಭಾ ಚುನಾವಣೆಯ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿ ನಾನು ಸಹ ಇದ್ದೇನೆ ಎಂದು ತಿಳಿಸಿದರು.
24ರ ಲೋಕಸಭಾ ಚುನಾವಣೆಗೆ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೇನೆ. ನಾನು ಭಾರತೀಯ ಜನತಾ ಪಕ್ಷದಲ್ಲಿ ನಾನು ಓದಬೇಕಾದ್ರೂ ನಾನು ಸಂಘದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶಾಲೆಯಲ್ಲಿ ಓದಿದ್ದು. ಆ ರಾಷ್ಟ್ರೀಯ 40 ವರ್ಷದಿಂದಲೂ ನಾನು ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಅದಾದ ನಂತರ ನಾನು ಏನು 1999ರಲ್ಲಿ ನಾನು ನನ್ನ ವೈದ್ಯಕೀಯ ವ್ಯಾಸಂಗವನ್ನೆಲ್ಲ ಮುಗಿಸಿ ನಾನು ತುಮಕೂರಿಗೆ ಬಂದ ಮೇಲೆ ನಾನು ತುಮಕೂರಿನ ಭಾಜಪದಲ್ಲಿ ಭಾರತೀಯ ಜನತಾ ಪಕ್ಷದ ತುಮಕೂರಿನ ಘಟಕದಲ್ಲಿ ವೈದ್ಯಕೀಯ ಘಟಕದಲ್ಲಿ ಮುಖ್ಯಸ್ಥನಾಗಿ ಕೆಲಸ ಮಾಡಿದ್ದೀನಿ. ಅದಾದ ಮೇಲೆ ಈ 5 ವರ್ಷದಿಂದ ತುಮಕೂರಿನ ಭಾಜಪ ಇದರಲ್ಲಿ ಖಜಾಂಚಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ವಿವಿಧ ಏನು ನಮ್ಮ ಪಕ್ಷದ ಏನು ಕಾರ್ಯಚಟುವಟಿಕೆಗಳಿದ್ದಾವೆ ಅದರಲ್ಲೆಲ್ಲದರಲ್ಲೂ ಭಾಗಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸರಿಯ ಏನು ನಮ್ಮ MP Basavaraju ಅವರು ರಿಟೈರ್ಡ್ ಆಗೋ ಒಂದು ಕಾರಣದಿಂದ ಬೇರೆಯವ್ರಿಗೆ ಅವಕಾಶ ಸಿಗ್ತಾ ಇದೆ ಅಂತ ಅನ್ನೋ ಉದ್ದೇಶದಿಂದ ನಾನು ಒಬ್ಬ ಆಕಾಂಕ್ಷಿಯಾಗಿದ್ದೇನೆ, ಪ್ರಬಲ ಆಕಾಂಕ್ಷಿಯಾಗಿದ್ದೇನೆ. ಈಗಾಗಲೇ ಎಲ್ಲ ಕಡೆಯೂ ಎಲ್ಲರಿಗೂ ನಾವು ವಿಷಯಗಳನ್ನ ಮುಟ್ಟಿಸಿದ್ದೀವಿ, ಹೈಕಮಾಂಡ್ಗೆ ಎಲ್ಲರಿಗೂ ಹೇಳಿದ್ದೀವಿ. ಸಿಗೋವಂಥ ಭರವಸೆ ಜಾಸ್ತಿ ಇದೆ.
ಸೋಮಣ್ಣವ್ರು ಏನೋ ಜಿಲ್ಲೆಗೆ ಬರ್ತಾ ಇದ್ದಾರೆ ಅಂತಾರೆ.